ಭಾರತ ಮತ್ತು ಪಾಕಿಸ್ತಾನ ನಡುವೆ ವೈಮಾನಿಕ ದಾಳಿ ನಡೆದಿದೆ. ಈ ಸಂದರ್ಭದಲ್ಲಿ ಕೆಲವರು ಪಾಕಿಸ್ತಾನ ಪರ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಾಕಿದ್ದಾರೆ. ಈ ಕುರಿತು ಶಿವಮೊಗ್ಗದ ತುಂಗಾನಗರ ಮತ್ತು ಕೋಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇಷ್ಟಾದರೂ ಪೊಲೀಸರು ಆರೋಪಿಗಳ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಆರೋಪಿಸಿ ಶಿವಮೊಗ್ಗ ಶಾಸಕ ಚನ್ನಬಸಪ್ಪ ಪೊಲೀಸರ ವಿರುದ್ಧ ಗರಂ ಆಗಿದ್ದಾರೆ. ತಕ್ಷಣ ಆರೋಪಿಗಳ ವಿರುದ್ಧ ಕ್ರಮ ಜರುಗಿಸಿ ಎಂದು ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಅಧಿಕಾರಿಗೆ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ರಾಮ ಆಗಲಿ ಅಲ್ಲ ಆಗಲಿ ದೇಶದ ವಿರುದ್ಧ ಮಾತನಾಡಬಾರದು, ಪೊಲೀಸರಾದ ನೀವು ತನಿಖೆಗೆ ಹಿಂದೇಟಾಕಿದ್ದೀರಿ ಎಂದು ಶಾಸಕ ಚನ್ನಬಸಪ್ಪ ಠಾಣೆಯಲ್ಲಿ ಗರಂ ಆಗಿದ್ದಾರೆ.
ಒಂದೇ ಮಾತರಂ, ಒಂದೇ ಮಾತರಂ, ಬಂಧಿಸಿ.
ಒಂದು ನಿಮಿಷ ನಿಂತ್ಕೊಳ್ಳಿ, ಮಾತಾಡಿ.
ಲಾಗಾಯ್ತು ಇದೆ, ಅದ್ರ ಬಗ್ಗೆ ಗಂಭೀರವಾಗಿ ತಗೊಳ್ಬೇಕು. PFIಯನ್ನು ಬ್ಯಾನ್ ಮಾಡಿ. ಸೊ ಹೀಗೆಲ್ಲ ಬ್ಯಾನ್ ಮಾಡಿರೋ ಆರ್ಗನೈಸೇಷನ್ ಬೇರೆ ಬೇರೆ ಹೆಸರುಗಳಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಿರೋ ನೀವು ನೋಡ್ತಾ ಇದ್ದೀರಿ. ವ್ಯಕ್ತಿಗಳವರೇ, ಹೆಸರು ಬದಲಾವಣೆ. ಶಿವಮೊಗ್ಗದಲ್ಲಿ ಕರೀರಪ್ಪ ಎಲ್ರಿಗೂ. ನಿಮ್ಮಂತ ಆಫೀಸರ್ಸ್ ಇದ್ರು ಇವ್ರ ಬಗ್ಗೆ ಕ್ರಮ ತಗೊಳ್ಳೋಣ ಅಂತ ಹೇಳಿದ್ರೆ ಹೆಂಗಾಗುತ್ತೆ ಸರ್? ನಾನು ಯಾಕೆ ಇಲ್ಲಿಗೆ ಬಂದೆ ಅಂತ ಹೇಳಿದ್ರೆ, ನಿಮ್ಮಂತ ಅಧಿಕಾರಿ ಇಲ್ಲಿದ್ದಾಗ ಎಂತೆಂಥ ಸಂದರ್ಭದಲ್ಲಿ ಎಂತೆಂಥವ್ರನ್ನ ಗಡೀಪಾರು ಮಾಡೋಕ್ಕೆ ನೀವು ರೆಕಮೆಂಡ್ ಮಾಡಿದ್ರು. ನಾವು ನಿಮಗೆ ಸಪೋರ್ಟ್ ಮಾಡಕ್ ಬಂದ್ವಿ ಇವತ್ತು. ಯಾಕೆ ಅಂತ ಹೇಳಿದ್ರೆ, ನಿಮಗೆ ಅಕಸ್ಮಾತ್ ಒತ್ತಡಗಳಿದ್ರೆ ಬೇರೆ ಬೇರೆ ಎಲ್ಲೋ ಒಂದ್ ಕಡೆ ಇದು ಸರಿ ಆಗ್ತಿಲ್ಲ ಅಂತ ಅನ್ಸಿ ಅದನ್ನ ಸಲ ನೀವು ಕೊಡಗ ಈ ರೀತಿಯ ಒಂದು ಸಂದರ್ಭದಲ್ಲಿ ಇಡೀ ದೇಶ, ಇಡೀ ಜಗತ್ತು ಭಾರತದ ಕಡೆ ನೋಡ್ತಿರ್ಬೇಕಾದ್ರೆ ಟ್ಯಾಂಕ್ ಮೊಹಲ್ಲಾದಲ್ಲಿ ಒಬ್ಬ ಹುಡುಗ ಈ ಥರ ಮಾಡ್ತಾನೆ ಅಂತ ಹೇಳಿದ್ರೆ ಹೇಗಾಗುತ್ತೆ ಇದು?
ಆಕ್ಷನ್
Shivamoggaದಲ್ಲಿ ದೇಶದ್ರೋಹಿಗಳಿದ್ದಾರೆ ಅಂತೇಳಿ ಬಹಳಷ್ಟು ವರ್ಷಗಳಿಂದ ನಾವು ಹೇಳ್ತಾನೆ ಬಂದಿದ್ವಿ, ಈಗಲೂ ಹೇಳ್ತಾನೆ ಇದ್ದೀವಿ. ಅದಕ್ಕೆ ಪೂರಕವಾಗಿ ತುಂಗಾನಗರದಲ್ಲಿ ಒಂದು FIR ಆಗಿದೆ, ಕೋಟೆನಲ್ಲಿ ಒಂದು FIR ಆಗಿದೆ. FIR ಆಗಿರೋದಕ್ಕೆ ಪೂರ್ಣ ಪ್ರಮಾಣದೊಳಗಡೆ ತನಿಖೆ ಮುಗಿಸಿ ಅವ್ರ ಬಗ್ಗೆ ಕ್ರಮ ಆಗದೆ ಹೋದರೆ ಇದು ಸರಿ ಇರಲ್ಲ ಅನ್ನೋಂಥ ಎಚ್ಚರಿಕೆಯನ್ನು ಇವತ್ತು ರಕ್ಷಣಾ ಇಲಾಖೆಗೆ ನಾವು ಕೊಟ್ಟಿದ್ದೇವೆ. ಎಂಥದ್ದೇ ಪ್ರೆಷರ್ ಬಂದರೂ ದೇಶದ್ರೋಹಿಗಳ ನಡವಳಿಕೆ ಏನಿದೆ ಇಲ್ಲಿ, ಪಾಕಿಸ್ತಾನದ ಪರವಾಗಿ ಮಾತುಗಳನ್ನು ಆಡುವಂಥ ಮನಸ್ಸುಗಳೇನಿದೆ, ಸ್ಟೇಟಸಲ್ಲಿ ಹಾಕ್ತಾರೆ, ವಾಟ್ಸಾಪಲ್ಲಿ ಹಾಕ್ತಾರೆ, ಮೋಟಿವೇಟ್ ಮಾಡ್ತಾರೆ, ದೇವರಲ್ಲಿ ಬೇಡ್ಕೊತಾರೆ, ಅಲ್ಲ ಬಂದು ಕಾಪಾಡು ಅಂತ ಕೇಳ್ಕೊಳ್ತಾರೆ. ಕೇಳ್ಕೊಳ್ಳಿ, ದೇವರ ಹತ್ರ ಎಲ್ಲ ಕೇಳ್ಕೋಬೇಕು. ಆದರೆ ದೇಶದ್ರೋಹಿಗಳಿಗೆ ಯಾವ ದೇವರು ಕೂಡ ಸಹಕಾರ ಕೊಡಬಾರ್ದು, ಅಲ್ಲನೂ ಸಹಕಾರ ಕೊಡಬಾರ್ದು, ರಾಮನೂ ಸಹಕಾರ ಕೊಡಬಾರ್ದು ದೇಶದ್ರೋಹಿಗಳಿಗೆ ಅಂತೇಳಿ ನಾವು ಬೇಡ್ಕೊಳ್ಳೋರಿದ್ದೇವೆ. ಅವ್ರು ಯಾರಿದ್ದಾರೆ, ಅವ್ರ ಕುಟುಂಬ ಯಾವುದು, ಅವರೆಲ್ಲದನ್ನು ಶೋಧಿಸಿ ಅವರಿಗೆ ಸರಿಯಾದಂಥ ತಕ್ಕ ಶಾಸ್ತಿಯನ್ನು ಮಾಡದೆ ಹೋದರೆ ನಾಳೆ ಬೆಳಗ್ಗೆಯಿಂದ ಯಾವ ರೀತಿ ಶಿವಮೊಗ್ಗ ನಗರವನ್ನು ತಾವು ಫೇಸ್ ಮಾಡ್ತೀರಿ ಅನ್ನೋದನ್ನು ಗಮನಿಸಿ ಅಂಥೇಳಿ ಅವ್ರಿಗೆ ಹೇಳಿ ಬಂದಿದ್ದೇವೆ. ತನಿಖೆಗೆ ಅಡ್ಡ ಬರೋದಿಲ್ಲ ನಾವು, ಆದರೆ ತನಿಖೆ ಕಾರಣಕ್ಕೆ ತಡ ಆಗುವಂಥದ್ದನ್ನು ಕ್ಷಮಿಸೋದಿಲ್ಲ ನಾವು. ಒಳ್ಳೊಳ್ಳೆ ಅಧಿಕಾರಿಗಳಿದ್ದೀರಾ, ನಿಮ್ಮ ಬಗ್ಗೆ ಗೌರವನೂ ಇದೆ ನಮಗೆ. ಆದರೆ ತನಿಖೆಯಲ್ಲಿ ಹಿಂದೇಟು ಹಾಕಿದ್ರೆ, ಪ್ರೆಷರಿಗೆ ಈಲ್ಡಾದರೆ ಪ್ರತಿಯೊಬ್ಬ ಶಿವಮೊಗ್ಗದಲ್ಲಿರುವಂಥ ವ್ಯಕ್ತಿ ಸೈನಿಕನಾಗಿ ಕೆಲಸವನ್ನು ಮಾಡಬೇಕಾಗತ್ತೆ. ಆ ರೀತಿಯ ಕಾರ್ಯ ಅನೇಕ ವರ್ಷಗಳಲ್ಲಿ ನಾವು ಮಾಡಿದ್ದೇವೆ, ಈಗಲೂ ಕೂಡ ಮಾಡ್ತೇವೆ. ದೇಶದ್ರೋಹಿಗಳ ಟ್ಯಾಂಕ್ ಮೊಹಲ್ಲಾದಲ್ಲಿರುವಂಥ ದೇಶದ್ರೋಹಿ ಮನೆ ಹುಡ್ಕೋದು ನಮಗೇನೂ ಕಷ್ಟ ಇಲ್ಲ. ಯಾರ್ಯಾರು ದೇಶದ್ರೋಹಿಗಳಿದ್ದಾರೆ ಶಿವಮೊಗ್ಗದಲ್ಲಿ ಅಂತ ನಮಗೆ ಗೊತ್ತಿರೋವಂಥದ್ದೇ. PFI ಹೆಸರಿನಲ್ಲಿ ಕೆಲಸ ಮಾಡ್ತಾಯಿದ್ರು ದೇಶದ್ರೋಹಿಗಳು. PFI ban ಮಾಡಿದ ತಕ್ಷಣ ಬೇರೆ ಹೆಸರುಗಳಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಇಡೀ ಸೈನ್ಯ ದೇಶದ್ರೋಹಿಗಳನ್ನು, ಮುಸಲ್ಮಾನ್ ಭಯೋತ್ಪಾದಕರ ಹುಟ್ಟನ್ನು ಅಡಗಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಸೈನಿಕರು. ಅದೇ ರೀತಿ ಅವರಿಗೆ ಶಕ್ತಿ ಕೊಡುವಂಥ ಕೆಲಸ ದೇಶ ಮಾಡ್ತಾ ಇದೆ. ಅವ್ರ ಜೊತೆಗೆ ನಾವು ನಿಂತ್ಕೊಂಡಿದ್ದೇವೆ. ಸೈನಿಕರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ನರೇಂದ್ರ ಮೋದಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗಾಗಿ ಇವತ್ತು ಶಿವಮೊಗ್ಗದಲ್ಲಿ ಆಡ್ತಾ ಇರುವಂಥ ದೇಶದ್ರೋಹಿಗಳನ್ನು ಮಟ್ಟ ಹಾಕುವಂಥ ಕೆಲಸವನ್ನು ರಕ್ಷಣಾಧಿಕಾರಿಗಳು ರಕ್ಷಣಾ ವ್ಯವಸ್ಥೆ ಮಾಡದೆ ಹೋದರೆ ಸೈನಿಕರಾಗಿರುವಂಥ ಶಿವಮೊಗ್ಗ ನಗರದ ನಾಗರಿಕರೇ ಆ ಕ್ರಮವನ್ನು ಮಾಡ್ತಾರೆ ಅನ್ನೋಂಥದ್ದನ್ನು ಎಚ್ಚರಿಕೆಯನ್ನು ಈ